ಯಪ್ಪ.
ನಾನು ಸರಿ, ನಾನು ಸರಿ. ಯಾರ್ದಾರ ಅನವಾಲೂರ ಮರ್ಯಾದೆ ತೆಗದಿ.
ಅಪ್ಪ, ನಾನಿಪ್ಪ ನಿನ್ನ ಮಗಳು, ನಾ ಏನೂ ಮಾಡಿಲ್ಲ. ಏನ ಏನಾರ ಮಾಡಿನ್ಯಾ?
ತಿಂಡಿತ್ತಂದ್ರ
ನನಗಿಲ್ಲ ಅದು. ಏನಾರ ಮಾಡಿನ್ಯಾ? ಅಪ್ಪ, ಅಪ್ಪ
ಅವೇನವ
chinnu ಗೊತ್ತನ್ರಿ?
ನೀನು ನಮ್ಮವ್ವ ಅಕ್ಕಿ.
ನೂಸ್ತೈತೇನ?
ನಿನ್ನ ಸಾಮಾನ್ ಮೇಲೆ ಹಾನಿ ಮಾಡ್ತೀನಪ್ಪ, ನಾ ಏನೂ ಮಾಡಿಲ್ಲ.
ನಾನು ಸಾಮಾನ ಹೇಳಿ ನಾವು ಯಾರ ನಿಗರ್ ಬಡ್ದೇವ, ನಿಗರ್ ಬಡ್ದೆ, ಏಸ್ ಮಂದಿ ನಿಗರ್ ಬಡ್ದೆ.
ಬೇಕಾರಾಗ ನಿನ್ನ ತಲೆ ಮುಡ್ತೀನಿ.
ಅದ್ರಾಗ ನಿಂಗಪ್ಪ ಮಾಸ್ತರ್ನಂತ್ರು ಹೊಳಿಗೆ ಕಳ್ಸಾಕತ್ತಿ ಹೋಗಲಾಕ ಏನ ಶಿವ ಶಿವಾರ
ಒಳೆ ಎಲ್ಲಿ ಕೇಳಿಲ್ಲ, ಒಳೆ ಕಂಡು ಒಳೆ ಬಣ್ಣ ಮಾಡ್ಕೊಂಡ್ ಬಂದ ನಾವ ದುರ್ಗೋದ ಅಮ್ಮನ ಕಚ್ಚಾರ.
ಇರ್ಲೇವ. ಏನ್ರ ಯಾಕಿರ್ಲಿ, ಏನ್ರ ಯಾಕಿರ್ಲಿವ, ನಮ್ಮದು ಟೆಬ್ಗಿ ಕಳ್ಸಿವ ನಾವು ಏನಂತಾರ ದುಡ್ಕೋ ತಿನ್ನಾರ ನೋಡಿವ ಸುದ್ ಮಾಡ. ಈಗ ಪಾಪ ನಾನ್ ನಿನ್ನೆ ಮಾರ್ಬೇಕಲ್ಲ, ನನಗೂ ಆಚೆ ಬಾಳೆವ. ಅದ್ರಾಗ ಕುಲ್ಕರ್ಣಿಯರ ಮನೆಗೆ ನೀ ಊರೂರ್ ಅಡ್ಡೆ ಬೇಡ. ಅದ್ರಾಗ ಈ ಅರ್ಜುನ್ ಮಾವ ಕೊಡ್ಬೇಕಂತ ಮಾಡಿದ್ನ್ಯಾನ. ಅವ ಪದ್ಧಸಿರಿ 3 ಟ್ರಾಕ್ಟರ್ ಅದಾವ. ಅವ 3 ಟ್ರಾಕ್ಟರ ಕಬ್ಬಿನ ಗಾಡಿ ಎಲ್ಲ ಅದಾವ ಅಂತ ನಾ ಪ್ಲೇ ಹಾಕಟ್ಟಿದ್ನ್ಯಾ.
ಎಲ್ಲ ನಿಮ್ಮ ಮಾವ.
ಪದ್ಧಸಿರಿ ಇದನ್ ಮಾಡಿದ್ ನೋಡ. ಅಂತದ್ರಾಗ ಇವ ಔಷಧ ಡಾಕ್ಟ್ರ ಬಿಳೆ ಔಷಧ ಬಿಟ್ಟ ಬಿಟ್ಟ ಹಂಗಾರೆ.
ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿ ಅವ್ರ, ನಿಮ್ ಮಗಳಿಗೆ ಸೊಂಡ ಸತ್ತಿತ್ತಂತ, ಸೊಂಡ ಸೆರ್ಗಿ ತಗೊಂಡ್ ಕೆರಿ ವಂಡಿಗೆ ಹೋಗಿದ್ಲಂತ, ಅಲ್ಲೇ ತಲಿ ತಿರುಗಿ ಬಿದ್ಲಂತ. ಅದನ್ನು ಜಮ್ಮನ್ ಕಟ್ಟಿ ಪರ್ಸಪ್ಪನ ಮಗ ರಾಕೇಶ್ ಕುಲಕರ್ಣಿ ಹೇಳಿದ.
chinnu ಗೊತ್ತನ್ರಿ?
ಆದ್ರೊಳಗ ನೀವ ನಮಗ ಕೆಳಗಿಂದ ಮನಿ ಕೊಟ್ಟ ಪುಣ್ಯವಂತರದಿರಿ, ನಿಮ್ಮ ಸೇವಾ ನಾ ಮಾಡ್ಬೇಕಲ್ಲ, ಅದಕ್ಕೆ ಈಗ ಕರೆಕ್ಟ್ ಆಗಿ ಚುಚ್ಚಿ ಹೊರಗ ತೆಗದ ಟ್ರೀಟ್ಮೆಂಟ್ ಕೊಡಾಕತ್ತಿದ್ದೆ.
ನೂಸ್ತೈತೇನ?
ಅಷ್ಟ್ರಾಗ ಬಂದ್ರಿ ನೋಡ್ ನೀವ.
ಹೌದು ಗಂಡಸಿನ ಮಗನ ತಳ್ಳಗಿನ ಮನಿಗೆ ಕೊಡಾಕಲ್ಲ ತಯಾರದಿಯಪ್ಪ. ಅಂತ ಅದ್ರಾಗ ಜಮ್ಮನ್ ಕಟ್ಟಿ ಪರ್ಸಾಪನ ಮಗ ಪುಣ್ಯ ಹತ್ತಿ ಮಾರ್ಯ, ಕೋಟಾನ್ ಕೋಟಿ ಪುಣ್ಯ ಹತ್ತಿ ನನ್ನ ಮಗಳ ಪ್ರಾಣ ಕಾಪಾಡ್ಯದ ಆಟ ಸಾಕು ಮಾರ್ಯ. ನನ್ನ ಮಗಳ ಅಪ್ರಂಜಿ ಓ ಮಾರ್ಯ, ಅಪ್ರಂಜಿ
Oh my God,
ಯಾರಿಗೇಂಡಿ.
really I can't believe this stupid nonsense, stupid nonsense.
Wow, so nice, fantastic, nonsense, own useless.
ನೂಸ್ತೈತೇನ?
ಹಾ ಏನ ಅನ್ನತ ನೋಡು,
ಸರಿ ಕಟ್ಟೋ
ನೂಸ್ತೈತೇನ? ತಿಂಡಿತ್ತಂದ್ರ
ಕರೆ ಕರೆ ಬಾ ಅಂತ ಹೇಳವಂತ
ಲಸ್ಮ ಗೊತ್ತನ್ರಿ?
ನನ್ನ ಮಗಳ ಬೆಂಕಿ.
ಈಗ ಹೆಂಗ ಅನ್ಸುತ್ತ?
ಕುಲಕರ್ಣಿ ಅವ್ರ, ಜೀವ ಉಳಿಸುದ ನಮ್ ಕರ್ತವ್ಯ ಐತಿ.
ಹೇಳಪ್ಪ ಅವ್ನು.
ನಿಮ್ ಮಗಳ ಜೀವ ನಮಗ್ ಜಲ್ದಿ ಕರ್ತವ್ಯ ಆಕತಿ. ಯಾಕಂದ್ರ ಮನಿ ಕೆಳಗಿನ ಮನಿ ಕೊಟ್ಟ ಪುಣ್ಯವಂತರಲ್ಲ, ಅದಕ್ಕ.
ಬಂತ ಬಂತ ಓರಿ ಬಂತ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮೂರ ದಿನದ ಸಂತಿ ಮುರುಕ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಮುರುಕ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ.
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಕರ್ಮ ಕುಂತೈತಿ. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಕರ್ಮ ಕುಂತೈತಿ. ಪತಿ ಸೇವೆ ಮಾಡುವುದು ಸತ್ಯ ಧರ್ಮ ಐತಿ, ತಿಳಿಬ್ಯಾಡ ನಿನ್ನ ಬಾಳ ಚಂದೈತಿ.
ಜಗದಾಗ ಮದುವೆ ಅನ್ನೋದು ನಿಯಮೈತಿ, ಪತಿ ಸೇವೆ ಮಾಡುದು ಹೆಣ್ಣಿನ ಧರ್ಮ ಐತಿ. ಆ ಜಗದಾಗ ಹೆಣ್ಣಿನ ಧರ್ಮ ಐತಿ, ಪತಿ ಸೇವೆ ಮಾಡುದು ಹೆಣ್ಣಿನ ಧರ್ಮ ಐತಿ. ಆ
ಮುದುಕ್ ಮನುಷ್ಯ ಆದ ನೀವು ನಡಗಿಡ ಮುರ್ದಿ.
ಹರ್ಸಬೇಡ ಹರ್ಸಬೇಡ ಹೂಪ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಹಾರ್ಸಬೇಡ ಹಾರ್ಸಬೇಡ ಹೂಪ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಯಾವಾರಿ ನಂದೈತೆ ಕೆಲಸ ನಿಂದೈತೆ, ಯಾವಾರಿ ನಂದೈತೆ ಕೆಲಸ ನಿಂದೈತೆ, ಬಾಯಾಗಿಲ್ಲ ಪಟ ಪಟ ಸೋಪೈತಿ. ಬಾಳ ದಮ್ಮೈತಿ ಹುಡುಗಿ, ಬಾಳ ದಮ್ಮೈತಿ ಹುಡುಗಿ, ಬಾಳ ದಮ್ಮೈತಿ, ಬಾಳ ದಮ್ಮೈತಿ ಹುಡುಗಿ, ಬಾಳ ದಮ್ಮೈತಿ ಹುಡುಗಿ, ಬಾಳ ದಮ್ಮೈತಿ.
ಓ ಏನು ಮಾರ್ಯ ಇದು?
ಏನು ಮಾವ, ಕ್ಯಾರ ಶಾಂತಿ ಅರಗಾಟಿ ಶಾಂತಿ ದಂಡ ಬಜಾರ್ದಾಗ ಕುಂಬಾರ ಶಿವಾಜಿ ವ್ಯಾಪಾರ ಮಾಡ್ದಂಗ ತಂದಿ ಮಗಳು ಇಬ್ರು ವ್ಯಾಪಾರ ಮಾಡಾಕ್ ಬಂದಿರನ? ಹೌದು. ಮತ್ತ ಇವ್ರು ಯಾರು ದಂಡ ಆಟ್ರ? ನಮತ್ ದಂಡ ಆಟ್ರ
ಏನ್ ಮಾಡುದ್ಲಿ ಬಸ್ಯ, ಇವರು ಹೊಸ್ತಾ ಬಂದಿರುವ RMP Chowdi doctor ಸತ್ಯ ಅಂತ.
ಕುರ್ಕುರಿ ಅದಾವ.
ನೀ ಮಾಡಿದವನ್ ಕಾಣಿಸತಿ, ಹಿಂದಕ್ ಬಾ.
ಮುಂದ ನಿಂತ ನಮಸ್ಕಾರ ಮಾಡಪ್ಪ ಚಂದಂಗ.
ಹಿಂದ ಹಿಂದ ಮಾಡಿ ಹಿಂದ.
ಅಂದಾಗ ನಮ್ ತಳಗಿನ ಮನ್ಯಾಗ ಬಾಡಿಗೆ ಅದಾರ ನೋಡಿ ಇವ್ರ. ಮ್ಯಾಗಿನ ಮನ್ಯಾಗಿಲ್ಲ, ತಳಗಿನ ಮನ್ಯಾಗ ಅದಾರ ಇವ್ರು. ನೀನು ಅಂದಂಗ ಕೈ ಚೀಲ ಹಿಡ್ಕೊಂಡ್ ಹೊಂಟಿಲ್ಲ, ಕೈಯಾಗ ಸಾಮಾನ.
ಏನು ಮಾಡುದು ಮಾವ, ಈ ಹಾಳಾದ ಗಿರಣಿ. ಅದ್ರಾಗ ಸಿದ್ದರಾಮಯ್ಯ ಬಸ್ ಒಂದು ಫ್ರೀ ಮಾಡ್ಯಾನ. ಊರನ್ನಾರ ಅಷ್ಟ ಬರಂಗಿಲ್ಲ ಮಾವ ನಮ್ ಗಿರಣಿಗೆ. ಮುದೋಳ ಜಮಖಂಡಿ ಸೈಡ್ ಮಂದಿ ಬರ್ತತ್ತ.
ಹೌದಾ?
ಬೀಸಿ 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 ನಮ್ ಗಿರಣಿ ಮೋಟಾರ ಸುಟ್ಟತ್ತ. ರಿಪೇರಿ ಮಾಡ್ಸ್ಕೊಂಡ್ ಬರಕ್ ಹೊಂಟೇನಿ ಅಮ್ಮ, ರಿಪೇರಿ ಮಾಡ್ಸ್ಕೊಂಡ್ ಬರಕ್ ಹೊಂಟೇನ.
ಕೊಟ್ಟು
ಏನ್ ಮಾಡುದ್ಲಿ ಅವಶ್ಯ, ನಿನ್ನ ಗಿರ್ನಿ ಬಾಳ ಸಣ್ಣದೂ ಐತಿ.
ನೀನ ಬೆಳ್ಳ ಬ್ಯಾತನ ಬೀಸಾಕ್ ಹೋದೆ ಅಂತಿಕೋ, ನೀನ ಅದ್ರಾಗ 9ರಿಂದ 12 ತಕ ಅಟ್ಟ ಬೀಸ್ತೀಯ.
ಹಾ.
ಅಲ್ಲಿ ನಮ್ಮ ಅಂಗಡಿ ಸಂಗಡ ಮಾವದಲ್ಲ, ಬೆಳ್ಳ ಬ್ಯಾತನ ಬೀಸ್ತಾನ, ಏನಾಗುದಿಲ್ಲ ನೋಡ ಒಂದು.
ಚೇರ್ಮನ ಜರ್ಸಿ ಆಕಳಿದ್ದಂಗ ಹೈ,
ಅದು ಪದ್ಧತಿ ಐತೆ. ಅವಂದಂತ ಮಿಷನ್ ಕೇಳ ತಂದ ಹಾಕ್ತಾನ. ಅಂದ್ರ ಶಿಕಾರ್ಕಾಯಿ ಮಿಷನ್ ಕೊಡಕ್ ಹೋಗ್ಬಿಡ, ಬರಬ್ಬರಿ ಹಾಕದ್ ನೋಡದ ತಂದ ಹಾಕದನ.
ಜರ್ಸಿ ಆಕಳಿದ್ದಂಗ ಹೈ, ಮಿಶ್ರತಳಿ ಭಾಷಾ ಹೈ.
ನಾ ಎಮ್ಮಿ ಮಿಣಕಿದ್ದಂಗ. ಯಪ್ಪ ಯಪ್ಪ ಬಾರು.
ವಾವ್, ನೋಡು ಏನಾತವ ಏನಾತ
ಈ ಬೀಸುವುದು ಅದೇನ ಅಂದಲ್ಲ, ಅದು ಗೊತ್ತಾತು. ಯಪ್ಪ, ಅವಂದೇನೋ ಇಟ್ಟ ಸಣ್ಣದು ದೊಡ್ಡದು ಅಂದಲ್ಲ, ಅದೇನು ಇದೇನಿದು ಆಟು ಬಡ್ಡಿ ಮೇಲೆ ದೀಪ ಇಟ್ಟು ಹೇಳ ಅವನೇನೋ
ಅದಲೇ ಅಂಜಲಿ, ಸಣ್ಣ ಅಂದ್ರ ಜ್ವಾಳ.
ನಾವು ತಂದೆ ಅನ್ನೋದು ಮರ್ಯಾದೆ ಐತಿ ನೋಡಿ ನಾವ್ನ
ನೀ ತಂದ್ಯೋ ನೀನು ಅವನ ಊರಾಗ ಬಿಟ್ಟ ಹಂದ್ಯೋ.
ಪಾತ್ರಗಳ ಮಕ್ಕಳ
ಏ ಇವು ಡೋಂಟೆಲ್ಲ ಅರ್ಧ ಕಿಲೋ ಬೆಲ್ಲ ಸುಮ್ಮನೆ ಇಲ್ಲ.
ಅಲಾ ನಿನ್ನವನ ಹುಟ್ಟಿದ್ರ ನಮ್ಮದು ಹುಟ್ರಿ ನೀವು,
ಇವಳನ್ನ ಇವತ್ತು
ನೀವು ತಿಂಡಿ ಹೆಚ್ಚಾಗಿ ನೀವು ಉಡ್ಸಿದ್ರ ನಾ ಏನು ಮಾಡ್ಲಿ? ಸುಮ್ಮನೆ ನಿಂದ್ರ.
ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ನಾವು ತಿಂಡಿ ಹೆಚ್ಚಾಗೆ ಹುಟ್ತೀವಿ ನೋಡ.
ಮೇಡಮ್ ಅವರ
ಗಂಡ ಗಬರೋ ನೀನು ನಿಂದ್ರ ಗಾಪ.
ಮೇಡಮ್ ಅವರ
ಅದರಿ ಅಂಜಲಿ ಅವ್ರ, ಸಣ್ಣ ಅಂದ್ರ ಜ್ವಾಳ, ದೊಡ್ಡ ಅಂದ್ರ ಬಂಜಾಳ.
ನೀವು ಹಂಗೆಲ್ಲ ಕೌಸ್ನಾಗಿಟ್ಟು ಮಾತಾಡ್ಬಾರ್ದಂತಪ್ಪ, ನಾ ಇನ್ನೂ ಸಣ್ಣ ಕುದೀನಿ.
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ಹೌದ್ರಿ ಬಸವಾರ, ಕರೆಂಟ್ ಇಲ್ಲ ಅಂತೀರಿ, ಮತ್ ಹೆಂಗ ಮಾಡ್ತೀರಿ ಸುದ್ದ?
ಕರೆಂಟ್ ಇಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ತಮ್ಮ, ಬಿಡು ಮಗ ಬೇಕಲ್ಲ.
ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ಜನ್ರೇಟ್ ಹಚ್ಚಿ, ಪೆಟ್ರೋಲ್ ಇಂಜನ್ ಹಚ್ಚಿ, ಗುಡ್ದಾಗ ತಿರುಗು ಇದು ಮಿಷನ್ ಅದಾವಲ್ಲ ಅವನ್ ಹಚ್ಚಿ ಚಾಲು ಮಾಡ್ತಾನೆ. ಬಿಡು ಮಗ ಬೇಕಲ್ಲ ಅದನ್ನ ಗಿರಣಿ ಬಿಡು ಮಗ ಬೇಕ.
ನೋಡಪ್ಪ ಅವಶ್ಯ, ನೀನಗ ಯಾರ್ಯಾರ ಒಟ್ ಚಲೋ ಮಾಡ. ನಿನ್ನ 3 ತಿಂಗಳು ಬರೋ ಮಿಷನ 3 ತಾಸುನು ಬರ್ದುಲ್ಲಪ್ಪ, 3 ತಾಸುನು ಬರುದಿಲ್ಲ. ಶಿಕ್ಷಕರ್ಕಾಯಿ ಕೊಡಾಕ ಕೊಟ್ಟೆ ಅಂತಿಕೋ, ಅದ್ರಾಗ 3 ನಿಮಿಷನು ಬರ್ಲ, 3 ನಿಮಿಷನು.
ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ಅದಕ್ಕೆ ಚಿಂತೆ ಮಾಡ್ತೀರಿ ಕುಲಕರ್ಣಿ ಅವ್ರ, ನಾ ಇರುದ ಸರಿ ಮಾಡಾಕ.
ಮಾವ, ನೀ ಹೇಳ್ದಂಗ ಗುದ್ದವನ್ ಬ್ಯಾಡ ಬಂದಿದ್ದ ಖರೆ, ಆದ್ರ ಈ ಡಾಕ್ಟರ ಸುದ್ದ ಮಾಡೋದು ಬೇಡ. ಯಾಕಂದ್ರ ಅದಕ್ಕೆ ಔಷಧ ಅಂಜಲಿ ಅಂತ ಐತಿ, ಆಕೆ ಬಂದ ಗಸ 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 ತಿಕ್ತಾಳ.
ನೋಡಪ್ಪ ಅವಶ್ಯ, ನೀನು ಗುದ್ದವ್.
ಯಪ್ಪ ಬಾಯ್.
ನೋಡ್ ಬಶ್ಯ, ಅಂಜಲಿ ಆಯುರ್ವೇದ ಔಷಧಕ್ಕಿಂತ ನಂದು ಸನ್ನಿ ಲಿಯೋನ್ ಅಂಡ್ ಮಿಯಾ ಖಲೀಫಾ ಅಂದ ಔಷಧ ಐತೆ, ಬೇಕನ?
ನಿನ್ನ ಔಷಧ ಕಟ್ ಆಗಿರ್ತಾರಲ್ಲ ಅವ್ರಿಗೆ ಕೊಡಪ್ಪ, ನಮ್ಮದ ಪವರ್ ರಗಡೈತಿ, ನಾವು ಮಾಡ್ತೀವಿ ಅದನ್ನ.
Hello madams, wow beautiful.
ನೋಡಪ್ಪ ಬಸ್ಯ, ನೀ ಸಲೂನಿನಾರ ತಗೋ, ಗಿಡಗಂಟಿ ಔಷಧರ ತಗೋ, ಅದ್ರಾಗ ಮಿಯಾ ಕಲೀಪನಾರ ತಗೋ, ಅದ್ರಾಗ ಹೀರೋಯಿನ್ ಅಂಗಡಿ ಐತಲ್ಲ ಮುಳ್ಳಾವಿಗೆ,
ಇವರೇ.
ಮೆಕ್ಕಿ ಬಂದ್ರೆ ಇನ್ಸ್ಟಾಗ್ರಾಮ್ ನನ್ ಸೋಡಗೌನ ಶಿಲ್ಪ ಗೌಡನಾರ ತಗೋ.
ಇಲ್ಲೇ ಇನ್ಸ್ಟಾಗ್ರಾಮ್ ಅಲ್ಲ, ನಿನ್ನವನ್ ಇನ್ಸ್ಟಾಗ್ರಾಮ್ ಅಂತ ಅಲ್ಲಿ ತಕ ಯಾಕೆ ಹೊಕ್ಕಿ?
ಹಾ.
ಇಲ್ಲೇ ಮಸೂತಿ ಮುಂದೈತಿ ಹೀರೋಯಿನ್ ಅಂಗಡಿ, ಅದ್ದ ಸಿರಿ ಅಲ್ಲಾರ ತಗೋ, ಒಟ್ಟೆ ಎಲ್ಲಾರ ತಗೊಂಡ್ ಸುದ್ದಾಗ ಅನ್ವಾಲೂರ ಸುದ್ದಾಗ್ಯಾರ ಅನ್ಕೊಂಡ.
ಮುಯಿ ಮುಯಿ.
ಮಾವ ನಿನ್ನ ಮಗಳಂತೆ ಏನೈತಿ ಅಂತಾದೇನೈತಿ, ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಅಂತದೇನೈತಿ, ಹಗಲು ರಾತ್ರಿ ನಾನು ಚಿತ್ತ ಕೆಡಿಸೈತಿ ಚಿತ್ತ ಕೆಡಿಸೈತಿ ಚಿತ್ತ ಕೆಡಿಸೈತಿ.
Hello madams, wow beautiful.
ಮಾವ ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ, ಮಾವ ನಿನ್ನ ಮಗಳಂತ ಏನೈತಿ ಏನೈತಿ ಅಂತದೇನೈತಿ. ಆ ಪದಕ ನಮಗ ಬೇಕಾಗೈತಿ ಬೇಕಾಗೈತಿ ಬೇಕಾಗೈತಿ.
ಆ ಪದಕ ನಿಮ್ಗ ಈಗ ಕೊಡುದಿಲ್ಲ ಕೊಡುದಿಲ್ಲ ಪದಕ ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರ ಬಿಡುದಿಲ್ಲ, ನಾವು ಬಿಡುದಿಲ್ಲ ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸುದಿಲ್ಲ ತೋರ್ಸುದಿಲ್ಲ ಪದಕ ತೋರ್ಸುದಿಲ್ಲ. ನಾವು ಕೊಡುದಿಲ್ಲ.
ಒಳ್ಳೊಳ್ಳಿ ನೋಡಿ ಅಳಬ್ಯಾಡ, ಕಣ್ಣೀರ್ ಒರೆಸವ್ರು ಯಾರಿಲ್ಲ.
ಯವ್ವ,
ಒಳ್ಳೊಳ್ಳಿ ನೋಡಿ ಅಳಬ್ಯಾಡ, ಕಣ್ಣೀರ್ ಒರೆಸವ್ರು ಯಾರಿಲ್ಲ. ಆ ಬಂದ ಕಣ್ಣೀರ್ ಒರೆಸಬೇಕಂದ್ರ ಬ್ಯಾರೆದವ್ರು ಬದುಕಿ ಹಾಕಿ ಹೋಗ್ಯಾರ. ಓ ಬ್ಯಾರೆದವ್ರು ಬದುಕಿ ಹಾಕಿ ಹೋಗ್ಯಾರ.
ಏ ನಿನ್ನವನು ಮನೆ ಹೋಗ್ ನಡಿಯೋಡಿ.
ಯಪ್ಪ, ನೀ ಮುಂದೆ ನಡಿ, ನಮ್ಮ ಅಮ್ಮಗ್ ಹೋಗಿ ಗಿಡ ಮೂಲಿಕೆ ಬೇರಿನ ಔಷಧಿ ತೋರಿಸಿ ಬರ್ತೇನೆ.
ಏ ನಿನ್ನವನು ಮನೆ ಹೋಗ್ ನಡಿ. ಏ ಬ್ಯಾಡ ಯವ್ವ,
ಓ ಇವರೇ.
ಹಾ ಹೇಳವ್ರಿ.
ಯಾಕ?
ಆ ಹೋಗೋಕಿನ್ನ ಮೊದಲ ಹೊಡೆದ್ ಬಿಡಲ್ಲ, ಯಾಕ ಹುಡುಗರು ಅಂತ ಚಿಟಿ ಚಿಟಿ ಹನ್ಯಾಗ ಕಂಗಾಲಾಗ್ಯಾರ.
ಏ ಕಟಿಂಗ್ ಮಾರೋಣ ನಿಂದ್ರ ಆಟ.
ಏ ಯವ್ವ ಬ್ಯಾಡ ಯವ್ವ ಬ್ಯಾಡ. ಯಾಕಂತ ಮೊದ್ಲ ಕೂಳಿಲ್ಲ, ಅದ್ರಾಗ ಕೊಮಡ್ರ ಅಂಗಡಿಯಾಗ ಚುಮ್ಮಾರಿ ತೊಂಬಂದನ, ಚುಮ್ಮಾರಿ ಮೊಸರ ತೊಂಬಂದನೆ, ಅದ್ರಾಗ ಇದನ್ನ ಮೊಸರು ಗಡಿಗೆ ಮಾಡಾಕತ್ತೆ, ಗಡಿಗೆ ಹಾಕಿ ಗರ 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 ಬೆಲ್ಲ ತಿರ್ಗ್ಯಾಡಿ ಅಂದ್ರ ಪದ್ದ ಸಿರಿ ಹಾಕತ್ ನಡಿವ ನೀನ್ ನಡಿ.
ಹಾ ಯಪ್ಪ, ನನಗಿರದ ಒಬ್ಬ ಮಾವ, ಅವ ಏನ್ ಕಿನ್ನರ ಹಾಕಿ ನಿಗರೋದ್ನಂದ್ರ ನಾ ಯಾರಿಗ್ ಮಾವ ಅಣ್ಣ?
ಮತ್ ಮಾಮ, ಮತ್ ಮಾಮ.
ಮುಚ್ಚೋ ನಿಮ್ಮ ಅವನು ಬಾಯ್ ಮುಚ್ಚ. ತಿಮ್ಮಾಪುರ್ ಮಲ್ಲ ಮಾವನು ಆಕಳ ಬಾಯ್ ತೆಗ್ದಂಗ ಆತೋಲು, ನೀನ್ ಅವನು ಆಕಳ ಬಾಯ್ ತೆಗ್ದಂಗ ಆತಲ್ಲ. ಅದ್ರಾಗ ಬಸ್ಯ ನಾವು ನನ್ನ ಮಗಳು ಮನ್ಯಾಗಿರ್ತಿಯಲ್ಲ ಅವಾಗ ಬಾ, ಎಂತ ತುರ್ಬಿ ತಪ್ಪಲ ಕೊಟ್ ಕಳಿಸ್ತಾನೆ, ತುರ್ಬಿ ತಪ್ಪಲ ಅರ್ಧ ಪದ್ದ ಸಿರಿ ಮಿಕ್ಸರ್ ಹಾಕೊಟ್ನ ಅಂತಿಕೋ ಸುದ್ದಾಕಿ ಸುದ್ದಾಕಿ ಅವಾಗ ನಡಿ.
ಹಾ ಮಾಮ, ನಾ ಏನ್ ಬರ್ಲ್ಯಾ? ಅಪ್ಪ ಮನ್ಯಾಗ ಇರಂಗಿಲ್ಲ ರಾತ್ರಿ 12 ಗಂಟೆಕ, ಅವಾಗ ಬಾ.
ಹಂಗ ಹೋಗಲ್ಲಿ ಹುಡುಗಿ,
ಏಯ್ ತಡಿ ನಿಂದ್ರ, ಅವನ ಯಾವಾಗ ಹುಟ್ಟಿದ್ದ?
ಏ ನಡಿ ನೋಡ್ ನಡಿ, ಮಳೆ ತೆಗ್ದು ಯಾರ್ದಾರ.
ರಾತ್ರಿ ಅಪ್ಪ 12 ಗಂಟೆಗೆ ಮನ್ಯಾಗ ಇರಂಗಿಲ್ಲ, ರಾತ್ರಿ ಬಾ.
ರಾತ್ರಿ ಬರ್ತನ
ಬೇರೆ ಬೇರೆ ಕೊಟ್ಟು ಕಳಿಸ್ತೀನಿ ಬೇರೆ.
ಏ ನಿನ್ನ ಅವನ.
ಸಂಗೀತ ಬರತನ ತಿಳಿಯ ಹುಡುಗಿ ಬೇಡತ್ತ ಬಂಗಾರ ಬಳಿಯ, ಹತ್ತತಿ ಮೆರಗದ ಮಳೆಯ ಹುಡುಗಿ ಹತ್ತತಿ ಮನೆ ಕಳಿಯ, ಬೆಳ್ಳಿ ಬಂಗಾರ ಯಾತಕ ಬೇಕ ಸಿಂಗಾರ, ಕೇಳಲೆ ಹುಚ್ಚ ಮಳ್ಳಿ ಹೊಳ್ಳಿ.
ಹೌದಾ?
ಸಂಗೀತ ಬರ್ತನ ತಿಳಿಯ ಹುಡುಗಿ ಬೇಡದ ಬಂಗಾರ ಬಳಿಯ, ಹತ್ತತಿ ಮೆರಗದ ಮಳೆಯ ಹುಡುಗಿ ಹತ್ತತಿ ಮನೆ ಕಳಿಯ.
ಬಸ್ಯ ಕಲಿಯುಗ ಬಾಳ ಕೆಟ್ಟತ್ಲೆ ಬಸ್ಯ, ಕಲಿಯುಗ ಬಾಳ ಕೆಟ್ಟತಿ. ಅವನವನಿ ಹಾಳಾದ ಹೆಣ್ಣಿನ ಹಿಂದ್ ಬೀಳೋದೊಂದ, ಹಾಳ ಬಾವಿ ಬೀಳೋದೊಂದ ಲೇ, ಹಾಳ ಬಾವಿ ಬೀಳೋದೊಂದ ಅಂದಂಗ ಅಂಜಲಿ ನಿನ್ನ ಕಿವ್ಯಾಗ ಏನ ಹೇಳಿದ್ಲಲ್ಲಿ, ಏನ್ಲೇ ಅದ?
ಇಬ್ರು ಮದ್ವಿ ಆಗಿ ಓಡಿ ಹೋಗೋಣ ಅಂದಲ್ಲಿ, ಓಡಿ ಹೋಗೋಣ ಅಲ್ಲ.
ಹಂಗಂದ್ಲ ಆಕೆ. ಹಂಗಾದ್ರೆ ನನ್ನ ಕಿವ್ಯಾಗ ಒಂದ್ ಮಾತು ಹೇಳಿದ್ಲ, ನಾನು ಆಕಿ ಜೋಡಿ ಕೂಡಿಸಿದ್ರ ನಿನಗ್ಯಾಕ ಗುಂಟೂರು ಮೆಣಸಿನಕಾಯಿ ಇಟ್ಟಂಗಾಕತಿ, ಅದನ್ನ ನನಗ್ ಹೇಳಲೆ.
ಆಗದೆ ಏನ್ ಮಾಡ್ತತ್ಲಿ ಸತ್ಯ, ಆಗದೆ ಏನ್ ಮಾಡ್ತತಿ? ಮಾಲ್ ನಮ್ದಲ್ಲಪ್ಪ ನಮ್ದು. ಈಗಿನ ಕಾಲ್ದಾಗ ನಮ್ ಕೈಲೇ ನಾವ ನಂಬಲಾರ್ದಂತ ಕಾಲಿದ. ಎಂತೆಂತ ಪುರಾಣ ಪುಸ್ತಕ ಓದು ಹೇಗಿಗಳು ಗುದ್ದನ ಸೇರಿಗಾರ್ಲಿ, ಗುದ್ದನ ಸೇರಿಗಾರ.
ಹೌದ್ಲೆ, ಬಲ್ಲರ್ ಹೇಳ್ಯಾರಲ್ಲಿ ಹೆಣ್ಣ ಹೊಣ್ಣ ಮಣ್ಣ ಇದ್ರ ಹಿಂದ್ ಹೋದಾವ ಹೆಣಕ್ ಸಮ ಅಂತ.
ಹೌದ್ಲೇ ಸತ್ಯ. ಮೊದಲ ದೇವ್ರ ಭೂಮಿ ಮ್ಯಾಗ ಗಂಡಸರ್ನ ಅಷ್ಟ ಬಿಟ್ಟಿದ್ದ. ಅವು ಗಂಡಸರ್ ಕಂಗಾಲಾಗಿ ಅಡ್ಡಾಡ್ ನೋಡಿ ಆಮ್ಯಾಗ ಹೆಣ್ಣು ಸೃಷ್ಟಿ ಮಾಡಿಬಿಟ್ಟ. ಅವಾಗ ಒಂದಕ್ಕೊಂದು ಟಚ್ ಆಗಿ ಈ ಲೋಕ ಉದ್ಧಾರ ಆತ್ಲೇ, ಲೋಕ ಉದ್ಧಾರ ಆತ.
ಹೌದ್ಲೆ, ಪ್ರತಿಯೊಂದು ಹೆಣ್ಣಿನ ಹೆಣೆ ಬರ್ದಾಗ ಒಂದ್ ಗಂಡಿನ ಹೆಸರು ಬರ್ದ ಬಿಟ್ಟಿರ್ತಾನ. ಅಂದಂಗ ಅಂಜಲಿ ಹಣೆ ಬರ್ದಾಗ ನಂದರ ಇಲ್ಲ ನಿಂದರ ಬರ್ದ ಬಿಟ್ಟಿರ್ಬೇಕಲ್ಲ ಹೆಸರ.
ನನ್ನ ಹೆಸರು ಓಕೆ, ನಿನ್ನ ಹೆಸರು ಯಾಕಲಿ?
ಅಲ್ಲ ಇವನವನ ಇವನ್ನ ಅಂಜಲಿನ ಹೆಂಗರ ದೂರ ಮಾಡಿ ಆಕಿನ್ನ ಒಗತ ಮಾಡಬೇಕ ಇವತ್ತ. ಹೆಂಗ ಮಾಡ್ಬೇಕು?
ಯಾಕಲೇ ಸತ್ಯ, ನಾ ಹೇಳಿದ ಮಾತಿ ಕೇಳಿ ಎದಿ ಹೊಡ್ಕೊಂಡ್ ಸತ್ತು ಹೋದೇನ್ ಲೇ, ಸತ್ತು ಹೋದೇನ?
ನಾಯಕ್ ಸಾಯ್ಲೆ ಬಶ, ನಿಂದು ಅಂಜಲಿದು ಒಗತ ಮಾಡಿ ಮದ್ವಿ ಮಾಡಿಸುವುದ ಈ ಸತ್ಯಾನ ಗುರಿ.
ಗುರಿ ಅಂದ ಗುಂಡಿ ತೋಡು ಮಕ್ಕಳು ಬಾಳದಾರಪ್ಪ. ಈಗಿನ ಮಂದಿ ನಮ್ಮ ಸೊಂಡಿಲಿ ನಾವ ನೀರು ಕುಡ್ದು ಬೇಸಿ, ಯಾಕಂದ್ರ ನಮ್ಗ ಕುಡಿಸಿ ಹೋಗು ಮಕ್ಕಳು ಬಾಳದಾರ. ಪ್ರೀತಿಯ ಪಾರಿವಾಳ ಹರಿಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ.
ಹಾರಿ ಹೋದ ಗೆಳೆಯ, ಪ್ರೀತಿಯ ಪಾರಿವಾಳ ಹಾರಿ ಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿಯದರೆಂಗ ಮರಿಯಲು ಗೆಳೆಯ, ಮರಿಯದರೆಂಗ ಮರಿಯಲು ಗೆಳೆಯ, ಮರಿಯಲಿಲ್ಲ ಗೆಳೆಯ, ಮರಿಯಲಿಲ್ಲ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲಿಲ್ಲ ಗೆಳೆಯ, ಬದುಕಲಿಲ್ಲ ಗೆಳೆಯ.